ಇವತ್ತು ತುಂಬ ಟೇಸ್ಟಿಯಾಗಿರೋ, ರುಚಿಯಾಗಿರೋ, ಅತಿ ಸುಲಭವಾಗಿ ಮಾಡುವ ಸೋಯಾಬೀನ್ ಕರಿ ಅಥವಾ ಗ್ರೇವಿ ಅಂತಲೇ ಹೇಳ್ಬೋದು. ಇದು ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಟೇಸ್ಟಾಗೂ ಇರುತ್ತೆ, ಕ್ರೀಮಿಯಾಗಿ ಥಿಕ್ನೆಸ್ಸಾಗೂ ಇರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಪೂರಿಗೂ ತುಂಬಾ ಚೆನ್ನಾಗಿರುತ್ತೆ. ಇದು ಬೇಕಾಗಿರೋ ಐಟಮ್ಸು ಸ್ವಲ್ಪನೇ, ಮತ್ತು ಚಿಕನ್ನು ಮರೆಯುವಷ್ಟು ಇದು ಗ್ರೇವಿ ಅಷ್ಟು ಬಂದು ಕಾಂಪಿಟೇಷನ್ ಆಗಿ ನಿಂತಿರುತ್ತೆ. ಅದು ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ದೊಡ್ಡ ಸೈಜ್ ಈರುಳ್ಳಿ 3 ಕಟ್ ಮಾಡ್ಕೊಳ್ಳಿ. ಆಮೇಲೆ ದೊಡ್ಡ ಸೈಜ್ ಟೊಮೆಟೊ 2 ಬೇಕು. ಇದನ್ನು ಏನು ಮಾಡಬೇಕು, ನಾವು ಫ್ರೈ ಮಾಡಿ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇದು ಮಾತ್ರನೇ ಮಸಾಲೆ ನಾವು ಹಾಕೋದು, ಯಾವುದೇ ಕೊಬ್ಬರಿ ಆಗಲಿ ಯಾವುದೇ ಮಸಾಲೆ ಆಗಲಿ ಯಾವುದು ಬೇಕಾಗಿಲ್ಲ. ಈರುಳ್ಳಿ ಬಂದು ಸ್ವಲ್ಪ ಕಲರ್ ತಿರುಗೋ ಥರ ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆಗಿದ ತಕ್ಷಣ 2 ಟೊಮೆಟೊ ಹಾಕಿ, ಒಂದು ಟೊಮೆಟೊದಲ್ಲಿ 4 ಭಾಗ ಮಾಡಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು. ಒಂದು ಒಣಗಿನ ಮೆಣಸಿನ್ಕಾಯಿ ಹಾಕಿ ಸಾಕು. ಆಮೇಲೆ ನಾವು ಆ ಗ್ರೇವಿ ಮಾಡುವಾಗ ಅದರಲ್ಲೇ ಮಸಾಲೆಗಳು ಹಾಕಬೇಕಲ್ಲ, ಇದು ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಟು ಟೊಮೆಟೊ ಮ್ಯಾಶ್ ಆಗೋ ಥರ ನಾವು ಇಲ್ಲಿ ಬೇಯಿಸ್ಕೊಬೇಕು. ಇದು ಬೇಯಿಸೋದ್ರಲ್ಲೇ ಇರೋದು ಫ್ರೈ ಮಾಡೋದು, ಇಲ್ಲ ಅಂದರೆ ನಾವು ಆ ಗ್ರೇವಿ ಎಲ್ಲ ಫುಲ್ಲು ಟೊಮೆಟೊ ಹಸಿ ವಾಸನೆ, ಈರುಳ್ಳಿ ಹಸಿ ವಾಸನೆ ಸ್ಮೆಲ್ ಬರುತ್ತೆ. ಆದ್ದರಿಂದ ನೋಡಿರಿ, ಟೊಮೆಟೊ ಸಿಪ್ಪೆ ಈ ರೀತಿ ಆಗೋ ಗಂಟ ನಾವು ಫ್ರೈ ಮಾಡ್ಕೊಬೇಕು. ಇವಾಗ ತಣ್ಣಕ್ಕಾದ್ಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು, ಇವಾಗ ಈ ಜಾರ್ಗೆ ಏನನ್ನು ಹಾಕ್ಕೊಬೇಕು ಅಂತ ನಿಮ್ಗೆ ಹೇಳ್ತೀನಿ. ಕೊತ್ತಂಬರಿ ಇದ್ದರೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ಮೇನ್ ಬೇಕಾಗಿದ್ದರೆ ಇದಕ್ಕೆ ಚಕ್ಕೆ, ಲವಂಗ ಹಾಕಬೇಕು. ಗಸಗಸೆ ಜಾಸ್ತಿ ಹಾಕಿದ್ರೆ ಕಹಿ ಆಗಿಬಿಡುತ್ತೆ. ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. 2 ಲವಂಗ, 2 ಚಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಈ ರೀತಿ ನೈಸಾಗಿ ಪೇಸ್ಟ್ ಥರ ನೀವು ರುಬ್ಕೊಬೋದು. ಈ ಟೈಮಲ್ಲಿ ನೀವು ಗೋಡಂಬಿ ಕೂಡ ನೀವು ಹಾಕ್ಕೊಬೋದು, ಆಪ್ಷನಲ್ ಮಾತ್ರನೇ. ಅದಿಲ್ಲ ಅಂದ್ರೂ ರಿಚ್ ಫ್ಲೇವರಾಗಿ ಈ ಸೋಯಾಬೀನ್ ಕರಿ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚಿಕ್ಕ ಸೈಜ್ ಈರುಳ್ಳಿ ಹಾಕಿದ್ರೆ ಸಾಕು, ಜಾಸ್ತಿ ಈರುಳ್ಳಿ ಹಾಕೋಕೆ ಹೋಗ್ಬೇಡಿ. ಅಲ್ಲಿ ಮಸಾಲೆ ರುಬ್ಬುವಾಗಲೇ ನಾವು ಆಲ್ರೆಡಿ ಈರುಳ್ಳಿ ಹಾಕಿದ್ದೀವಲ್ಲ, ಇಲ್ಲಿ ಚಿಕ್ಕದಾಗಿ ಒಂದು ಈರುಳ್ಳಿ ಹಾಕ್ಬಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಲೋ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋ ಗಂಟ ನಾವಿಲ್ಲಿ ಫ್ರೈ ಮಾಡ್ಕೊಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಫ್ರೈ ಆಗಿದೆ. ಇವಾಗ ಸೋಯಾಬೀನ್ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಬೌಲ್ ಆಗೋಷ್ಟು ಸೋಯಾಬೀನ್ನ ತೊಳೆದು ಎತ್ಕೊಂಡಿದ್ದೀನಿ. ಯಾವುದೇ ಥರ ಬಿಸಿನೀರಲ್ಲಿ ನೆನೆಸಿಲ್ಲ ಮತ್ತು ನೀರಲ್ಲೂ ನೆನೆಸಿಲ್ಲ. ಜಸ್ಟ್ ಅದನ್ನು ತೊಳೆದು ನೀರೆಲ್ಲ ಸೋಗಿಸ್ಕೊಂಬಿಟ್ಟು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದರಲ್ಲಿ ಹಾಕ್ಕೊಂಡು ಹುರಿಯುವಾಗಲೇ ನೀಟಾಗಿ ಫ್ರೈ ಆಗಿಬಿಡುತ್ತೆ. ಒಬ್ಬೊಬ್ಬರು ಏನು ಮಾಡ್ತಾರೆ, ಸೋಯಾಬೀನ್ನ ಬಿಸಿನೀರಲ್ಲಿ ಹಾಕಿ ಒಂದು ಕಾಲು ಅವರು ಅಥವಾ 10 ನಿಮಿಷ ಅಂತ ನೆನೆಸಿಟ್ಟು ಅದನ್ನು ಹಿಂಡಿ ಹಾಕ್ತಾರೆ. ಆ ಥರ ಹಾಕಿದ್ರೆ ಟೇಸ್ಟೇ ಬೇರೆ ಥರ ಆಗಿಬಿಡುತ್ತೆ. ಸೋಯಾಬೀನೆಲ್ಲ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ನೀವು ಈ ಥರ ಒಂದು ಟೈಮ್ ವಾಶ್ ಮಾಡಿ ಹಾಗೆ ಎತ್ಬಿಟ್ಟು ನೀರು ಸೊಗ್ಗಿಸ್ಕೊಂಡು ಇವಾಗ ಅಕ್ಕಿ ತರಕಾರಿ ಎಲ್ಲ ಯಾವ ಥರ ತೊಳಿತೀರ ಆ ಥರ ಈ ಸೋಯಾಬೀನ್ನ ವಾಶ್ ಮಾಡ್ಕೊಂಬಿಟ್ಟು ನೀರು ಸೋಗಿಸ್ಕೊಂಡು ಸ್ವಲ್ಪ ಕಲರ್ ತಿರುಗೋ ಗಂಟ ಒಂದು 2 ನಿಮಿಷ ನಾವು ಇಲ್ಲಿ ಸೋಯಾಬೀನ್ನ ಫ್ರೈ ಮಾಡ್ಕೊಬೇಕು. ಯಾಕೆ ಸೋಯಾಬೀನ್ 2 ನಿಮಿಷ ಫ್ರೈ ಮಾಡ್ಕೊಬೇಕಂದ್ರೆ ಆ ಸೋಯಾಬೀನಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗೋ ಗಂಟ ನಾವು ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆಗಿದ ತಕ್ಷಣ half table spoon sambar powder, 2 table spoon ಧನಿಯಾ ಪೌಡರ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನೀವು ಲೋ ಫ್ಲೇಮಲ್ಲೇ ತಿರುಗಿಸ್ಕೊಡ್ಬೇಕು. ನೋಡಿರಿ, ಈ ಥರ ತಿರುಗಿಸ್ಕೊಟ್ಟಾಗ ಸೋಯಾಬೀನ್ ಒಳಗೆ ಆ ಉಪ್ಪು ಖಾರ ಎಲ್ಲ ಹೋಗಿ ನೀಟಾಗಿ ಸೇರಿಕೊಂಡಿರುತ್ತೆ. ಮತ್ತು ನೀವು ಇದನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಬೇಕು. ಇದು ಫ್ರೈ ಆಗಿದ ತಕ್ಷಣ ನಾವು ರುಬ್ಬಿಕೊಂಡಿರ್ತೀವಲ್ಲ ಮಸಾಲೆ, ಆ ಜಾರಲ್ಲಿ ರುಬ್ಬಿರೋದನ್ನ ಇದರೊಳಗೆ ಹಾಕ್ಕೊಬೇಕು. ಹಾಕ್ಕೊಂಡು ಆ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇದರಲ್ಲಿ ಹಾಕ್ಕೊಂಬಿಟ್ಟು ನೀವು ಇವಾಗ ಒಂದು 2 ನಿಮಿಷ ಬಂದು ಸೋಯಾಬೀನಲ್ಲಿ ಆ ಗ್ರೇವಿನೆಸ್ ಥಿಕ್ನೆಸ್ ಇಳಿಯೋ ಗಂಟ, ಆ ಮಸಾಲೆ ಇಳಿಯೋ ಗಂಟ ನಾವು ಫ್ರೈ ಮಾಡ್ಕೊಬೇಕು. ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಏನು ಎಣ್ಣೆ ಬಿಡೋ ಗಂಟ ಫ್ರೈ ಆಗೋದೇನು ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಆ ಮಸಾಲೆ ಎಲ್ಲ ಫ್ರೈ ಮಾಡಿ ಹಾಕಿರೋದ್ರಲ್ಲ, ಆದ್ದರಿಂದ ನೋಡಿ ಇವಾಗ 2 ನಿಮಿಷ ನಾನು ಮಸಾಲೆನ ಫ್ರೈ ಮಾಡ್ಕೊಂಡಿದ್ದ ಆಗಿದೆ. ಫ್ರೈ ಮಾಡ್ಕೊಂಡು ಆಗಿದ್ದ ತಕ್ಷಣ ನಾವು ಏನು ಮಾಡಬೇಕು, ಆಚಿ ಚಿಕನ್ ಮಸಾಲ ಒಂದು 2 ಟೇಬಲ್ ಸ್ಪೂನ್ ಇದು ಬೇಕಾಗಿದೆ. 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇದು ಹಾಕಿದ್ರೇ ಒಂಥರ ಚಿಕನ್ ತಿನ್ನೋ ಥರ ನಿಮಗೆ ಫೀಲ್ ಬರುತ್ತೆ. ಆದ್ದರಿಂದ 2 ಟೇಬಲ್ ಸ್ಪೂನ್ ಹಾಕ್ಕೊಂಡು ಇದನ್ನು 1 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಬೇಕು. ಆ ಸೋಯಾಬೀನ್ ಒಳಗೆ ಆ ಮಸಾಲೆಯಲ್ಲಿ ಸೇರೋ ಗಂಟ ಈಗ ಫ್ರೈ ಆಗಿದೆ. ಫ್ರೈ ಆಗಿದ ತಕ್ಷಣ ನೀವು ಧಾರಾಳವಾಗಿ ನೀರು ಹಾಕ್ಕೊಬೋದು. ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ನೀರು ಹಾಕ್ಕೊಬೇಕು ಅಂತ. ಒಂದು 2 ಗ್ಲಾಸ್ ನೀರು ನೀವು ಹಾಕ್ಕೊಳ್ಳಿ. ಇದನ್ನು ನೋಡುವಾಗ ನೀರು ನೀರು ಥರ ಇದೆ ಅಂತ ನೀವು ಅಂದ್ಕೊಬೇಡಿ. ಒಂದು 10 ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡು ಆದಮೇಲೆ ಸೋಯಾಬೀನೆಲ್ಲ ನೀಟಾಗಿ ಬೆಂದಿರುತ್ತೆ ಸಾಫ್ಟಾಗಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಚಿಕನ್ ಯಾವ ಥರ ಬೆಂದಿರುತ್ತೋ ಆ ರೀತಿ ಚಿಕನ್ನ ನೀವು ಯಾವ ಥರ ಮಾಡ್ತೀರೋ ಅದೇ ಥರ ಪ್ರೊಸೀಜರು. ಆ ಸೋಯಾಬೀನ್ ಹಸಿ ಸ್ಮೆಲ್ ಹೋಗ್ಸೋದು ಮಾತ್ರ ಪ್ರೊಸೀಜರ್ ನೋಡಿಕೊಂಡ್ರೆ ಸರಿ, ಸೇಮ್ ಚಿಕನ್ ತಿನ್ನೋ ಥರನೇ ನಿಮಗೆ ಫೀಲ್ ಆಗುತ್ತೆ. ಇವಾಗ ನೋಡಿರಿ, 10 ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಬೆಂದಿದೆ. ಇವಾಗ ಗ್ರೇವಿ ಥಿಕ್ನೆಸ್ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿದ್ರಾ? ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆಲ್ಲ ಚಿಕನ್ ಯಾವ ರೀತಿ ನೆಂಚ್ಕೊಂಡು ತಿಂತೀವೋ ಅದೇ ಥರ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ? ಇವಾಗ ಮುದ್ದೆಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತ ನಾವು ಹೇಳ್ಬೋದು. ನೋಡ್ರಿ, ಇದು ಸ್ವಲ್ಪ ಹೊತ್ತು ಆದಮೇಲೆ ಇನ್ನೂ ಥಿಕ್ನೆಸ್ ಆಗಾಗುತ್ತೆ ಗ್ರೇವಿ. ಆದ್ದರಿಂದ ನಾನು ನೀರು ನಿಮಗೆ 2 ಗ್ಲಾಸ್ ಹಾಕ್ಕೊಳ್ಳಿ ಅಂತ ಹೇಳಿದ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಪೆಪ್ಪರ್ ಪೌಡರ್ ಒಂದು ಹಾಫ್ ಟೇಬಲ್ ಸ್ಪೂನ್ ನೀವು ಪೆಪ್ಪರ್ ಪೌಡರ್ ಹಾಕ್ಕೊಂಡ್ರೆ ಆ ಖಾರಕ್ಕೆ ಟಕ್ಕರ್ ಹೊಡೆಯೋಷ್ಟು ಬಂದು ಪೆಪ್ಪರು ಎತ್ತಿ ಕಾಣುತ್ತೆ. ನೋಡಿದ್ರಾ? 5 ನಿಮಿಷ ನಾನು ಕುದಿಸ್ಕೊಂಡಿದ್ದೀನಿ. ಯಾವ ರೀತಿ ಗ್ರೇವಿ ಥಿಕ್ನೆಸ್ಸು ಚಿಕನ್ ಗ್ರೇವಿ ಥರನೇ ನಿಮ್ಗೆ ಕಾಣ್ತೈತಲ್ಲ. ಏನು ಇವಾಗ ಟ್ರೈ ಮಾಡ್ಬೇಕು ಅನಿಸ್ತೈತಾ? ನೀವು ಟ್ರೈ ಮಾಡಿ ಕಮೆಂಟ್ ಮೂಲಕ ನನಗೆ ತಿಳಿಸಿ.